Hi friends, welcome back to the Roopa designs. Friends, ಇವತ್ತು ನಾನು ಕ್ವೀನಿ ಬಟ್ಟೆ ಮತ್ತು ಪಾಲಿಸ್ಟರ್ ಬಟ್ಟೆಗಳನ್ನ ಯಾವ ರೀತಿ ನಾವು ಕಟ್ ಮಾಡಿ ಸ್ಟಿಚ್ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ವಿತೌಟ್ ಲೈನಿಂಗ್ ಬ್ಲೌಸ್ ಯಾವ ರೀತಿ ಅಳತೆ ಮಾಡಿಕೊಂಡು ಸ್ಟಿಚ್ ಮಾಡೋದು. ಇದಕ್ಕೆ ಲೈನಿಂಗ್ ಬಟ್ಟೆ ಹಾಕ್ದೇ ಸ್ಟಿಚ್ ಮಾಡೋ ಅಂಥ ಬಟ್ಟೆ. ನೋಡಿ, ನಮಗೆ ಲೆಂತ್, ತೋಳಿನ ಲೆಂತ್ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ನಾವಿಲ್ಲಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಬಟ್ಟೆ ಕಡಿಮೆ ಕೊಟ್ಟಿರ್ತಾರೆ, ಆವಾಗ ತೋಳನ್ನ ಸಣ್ಣದು ಮಾಡಿಕೊಂಡು ನಾವು ಬ್ಲೌಸ್ನ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ಇಲ್ಲಿ ತೋಳಿನ ಲೆಂತ್ 9 ಇಂಚು ತೊಗೊಂಡಿದ್ದೀನಿ. ಹಾಗೆ ಎಕ್ಸ್ಟ್ರಾ ನಮಗಿಲ್ಲಿ ನಾನು ಎಮ್ಮಿಂಗ್ ಮಾಡ್ತಾ ಇರೋದ್ರಿಂದ 1.5 ಇಂಚು ಎಕ್ಸ್ಟ್ರಾ ತಗೊಳ್ತಾ ಇದ್ದೀನಿ. ಕೆಳಗಡೆ ಇದು ಸಣ್ಣದಾಗಿ ಫೋಲ್ಡ್ ಮಾಡಿಕೊಂಡು ಆಮೇಲೆ 1 ಇಂಚಿನಂಗೆ ಫೋಲ್ಡ್ ಮಾಡಿಕೊಂಡು ಎಮ್ಮಿಂಗ್ ಪಟ್ಟಿ, ಇದು ಎಮ್ಮಿಂಗ್ ಪಟ್ಟಿನಾದರೂ ಹಚ್ಕೋಬೋದು. ನಾನಿಲ್ಲಿ ಎಮ್ಮಿಂಗ್ ಪಟ್ಟಿ ಹಚ್ಚುತ್ತಾ ಇಲ್ಲ. ಹಾಗೆ ಇದನ್ನೇ 1.5 ಇಂಚು ಎಕ್ಸ್ಟ್ರಾ ತಗೊಂಡು ಎಮ್ಮಿಂಗ್ನ ಮಾಡ್ಕೊಳ್ತೀನಿ. ಹಾಗಾಗಿ ತೋಳಿಗೆ 1.5 ಇಂಚು ಎಕ್ಸ್ಟ್ರಾ ತಗೋಬೇಕು. ಇಲ್ಲಿ 3.5 ಇಂಚು ಡೌನ್ ಮಾಡ್ಕೊಂಡಿದ್ದೀನಿ. ಈ ಬ್ಲೌಸಲ್ಲಿ 3.5 ಇಂಚಿನಷ್ಟು ಡೌನ್ ಇತ್ತು, ಹಾಗಾಗಿ 3.5 ಇಂಚಿನಷ್ಟು ಡೌನ್ ಮಾಡಿಕೊಂಡು ಇಲ್ಲಿದ್ದ ಆರ್ಮೋಲ್ ಶೇಪ್ ಎಷ್ಟಿರುತ್ತೆ, ಸುತ್ತ ರೌಂಡ್ ಎಷ್ಟಿರುತ್ತೆ ಅದರ ಅರ್ಧ ಭಾಗ ಪಾಯಿಂಟ್ ಹಾಕೊಳ್ಬೇಕು. ನಿಮಗೆ ಹಂಗೆ ಗೊತ್ತಾಗ್ಲಿಲ್ಲ ಅಂದರೆ ಅವ್ರದೇ ತೋಳನ್ನ ಈ ಥರ ಇಟ್ಕೋಬೇಕು, ಕರೆಕ್ಟಾಗಿ ಜೋಡಿಸಿಟ್ಕೋಬೇಕು. ಅವಾಗ ಸುತ್ತಳತೆ ಕರೆಕ್ಟಾಗಿ ಸಿಗುತ್ತೆ, ಫಿಟ್ಟಿಂಗ್ ಪಾಯಿಂಟನ್ನು ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಇಲ್ಲಿ ನಾವು ಕಟ್ ಮಾಡ್ಕೋಬೇಕು. ಇದು ಸ್ಟಿಚಿಂಗು, ಇದು ಎಕ್ಸ್ಟ್ರಾ ಮಾರ್ಜಿನ್, ಇದು 2 ಇಂಚು, ಇಲ್ಲ ಅಂದರೆ ನೀವು 1.5 ಇಂಚು ಬೇಕಂದರೆ ಮಾಡ್ಕೋಬೋದು. ಈಗ ಇಲ್ಲಿದ್ದ ಆರ್ಮೋಲ್ ಶೇಪನ್ನು ಹಾಕೊಳ್ಬೇಕು. ಬ್ಲೌಸ್ನ ಹಿಡ್ಕೊಂಡು ಆರ್ಮೋಲ್ ಶೇಪ್ ಹಾಕೋದು ಹೇಗೆ ಅಂತ ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಫ್ರೀ ಹ್ಯಾಂಡ್ ಆಗಿ ಈ ಥರ ಮಾರ್ಕ್ ಹಾಕೋದನ್ನ ಕಲ್ತ್ಕೋಬೇಕು. ಪೇಪರ್ ಕಟಿಂಗ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಹಿಂಭಾಗದ್ದು ಮತ್ತೆ ಮುಂಭಾಗದ್ದು ಶೇಪನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮುಂಭಾಗದ್ದು ಶೇಪು ಬ್ಲೌಸಿನ ಮುಂಭಾಗಕ್ಕೇನೆ ಬರಬೇಕು. ಆ ಥರ ಮಾರ್ಕ್ ಹಾಕ್ಕೊಂಡು ನೀವು ಸ್ಟಿಚ್ ಮಾಡ್ಕೊ.
ಇದು ಸೈಡಿಗೆ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು 1 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡಿ, ನಿಮಗೆ ಫೋಲ್ಡ್ ಮಾಡಿ ಎಮ್ಮಿಂಗ್ ಪಟ್ಟಿ ಹಚ್ಚೋದಕ್ಕೆ ಗೊತ್ತಾಗಲ್ಲಲ್ಲ. ನೋಡಿ, ಈ ಥರ ಒಂದು ಕಚ್ಚಾಕೊಳ್ಬೇಕು, ಫೋಲ್ಡ್ ಮಾಡ್ಕೋಬೇಕು. 1 ಇಂಚಿಗೆ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡ್ರೆ ನಮಗಿಲ್ಲೊಂದು ಮಾರ್ಕ್ ಸಿಗುತ್ತೆ ಕರೆಕ್ಟಾಗಿ. ಈಗ ಇದನ್ನು ಒಂದು ಈ ಥರ ಕಚ್ಚಾಕೊಂಡ್ರೆ ಇಲ್ಲಿ ವಿ ಶೇಪ್ ಥರ ಕಟಿಂಗ್ ಥರ ಆಗುತ್ತೆ. ನಮಗೆ ಫೋಲ್ಡ್ ಮಾಡುವಾಗ ಈಸಿ ಆಗುತ್ತೆ. ನಮಗೆ ಕರೆಕ್ಟ್ ಇದೇ ಪಾಯಿಂಟ್ಗೆ ನಾವು ಫೋಲ್ಡ್ ಮಾಡ್ತೀವಿ, ಹೆಚ್ಚು ಕಡಿಮೆ ಆಗಲ್ಲ ಅವಾಗ ತೋಳು. ಈ ಥರ ಇಲ್ಲಾಂದರೆ ಲೈನ್ ಹಾಕ್ಕೊಳ್ಬೋದು. ನೀವು ಬಿಗಿನರ್ಸ್ ಆಗಿದ್ದರೆ ಈ ಥರ ಲೈನ್ ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡಿ ಸ್ಟಿಚಿಂಗ್ನ ಮಾಡ್ಕೋಬೋದು. ನೋಡಿ, ಇಲ್ಲೊಂದು ಅರ್ಧ ಇಂಚ್ ಹೋಗುತ್ತೆ. ಕರೆಕ್ಟಾಗಿ ನಮಗೆ 9 ಇಂಚಿಗೆ ರೆಡಿ ಆಗುತ್ತೆ ಇದು.
ಈಗ ಇದು ರೆಡಿ ಆಯಿತು. ಈಗ ಬ್ಯಾಕ್ ಸೈಡಿಂದು ಕಟ್ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬ್ಲೌಸಿನ ಹಿಂಭಾಗದ್ದು ಶೇಪ್, ಬ್ಲೌಸಿನ ಹಿಂಭಾಗದನ್ನು ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮುಂಭಾಗದ್ದು ಮತ್ತು ಹಿಂಭಾಗದ್ದು ನಮಗೆ ಹೇಳಿದರೆ ಗೊತ್ತಾಗುತ್ತೆ ಅಂತ ಕೆಲವರು ಬಿಗ್ನರ್ಸು ಕೇಳಿದರು. ಹಾಗಾಗಿ ಇದು ನೋಡಿ ಬೆನ್ನಿನ ಭಾಗಕ್ಕೆ ಬರುತ್ತೆ. ಇದನ್ನು ನಾನು ಮಾರ್ಕ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಭುಜದಿಂದ ಕೆಳಭಾಗಕ್ಕೆ ಜಗ್ಗಿಟ್ಕೋಬೇಕು ಇದನ್ನು ಬ್ಲೌಸ್ನ. ಇದೇನಾದರೂ ನೀವು ಬ್ಲೌಸ್ ವೇರ್ ಮಾಡಿದಾಗ ಮೇಲಕ್ಕೆ ಅಂತರ ಕಡಿಮೆ, ಫುಲ್ಲು ಬ್ಲೌಸಲ್ಲಿ ಉದ್ದ ಕಡಿಮೆ ಅಂತ ಅನಿಸಿದರೆ ನೀವು ಕಟಿಂಗ್ ಮಾಡುವಾಗ 1 ಇಂಚ್ ಎಕ್ಸ್ಟ್ರಾ, ಅರ್ಧ ಇಂಚ್ ಎಕ್ಸ್ಟ್ರಾ ಮಾಡಿಕೊಂಡು ನೀವು ಕಟಿಂಗ್ ಮಾಡ್ಕೊಳ್ಳಿ, ಕರೆಕ್ಟಾಗುತ್ತೆ. ನೋಡಿ, ನಾನಿಲ್ಲಿ 16.5 ತೊಗೊಂಡಿದ್ದೀನಿ. ಇದನ್ನು ನಾನು ಎಮ್ಮಿಂಗ್ ಪಟ್ಟಿ ನಾನು ಹಚ್ಚುತ್ತಾ ಇಲ್ಲ, ಹಾಗಾಗಿ ಇದನ್ನೇ ಫೋಲ್ಡ್ ಮಾಡಿ ಎಮ್ಮಿಂಗ್ನ ಮಾಡ್ಕೊಳ್ತೀನಿ. 1.5 ಇಂಚು ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. 16.5ಗೆ ನಾನು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಎಮ್ಮಿಂಗ್ ಪಟ್ಟಿ ಎಕ್ಸ್ಟ್ರಾ ಬೇಕಂದರೆ ಕಟ್ ಮಾಡಿಕೊಂಡು ಹಚ್ಕೋಬೋದು, ಅದು ಟೈಮ್ ಹಿಡಿಯುತ್ತೆ. ಇದರಲ್ಲೇ ನೀವು ಒಂದು ಸ್ವಲ್ಪ ಬಟ್ಟೆ ಜಾಸ್ತಿ ಇತ್ತು ಅಂದರೆ ಇದನ್ನೇ ಫೋಲ್ಡ್ ಮಾಡಿ ಎಮ್ಮಿಂಗ್ನ ಮಾಡ್ಕೋಬೋದು. ಇದು ಈ ಅಳತೆಗೆ ನಾನಿಲ್ಲಿ 5.5 ತೊಗೊಳ್ತಾ ಇದ್ದೀನಿ. ನೀವು 5.5, 5.75 ಬೇಕಂದರೆ ತೊಗೋಬೋದು. ಈ ಅಳತೆಗೆ ಮಾತ್ರ ನಾನು 5.5ನೇ ತೊಗೊಳ್ತಾ ಇದ್ದೀನಿ. ಇದು ಆರ್ಮಲ್ಲೂ ಸಹ 5.75ಗೆ ಇಟ್ಕೊಂಡಿದ್ದೀನಿ, 6 ಇಟ್ಕೊಂಡಿಲ್ಲ. 6 ಬೇಕಂದರೆ ಇಟ್ಕೋಬೋದು, ಒಂದು ಕಡ್ಡಿ ಕಡಿಮೆ ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ 10 ಇಂಚು 40 ಸೈಜಿಂದಿದು 10 ಇಂಚು ಪ್ಲಸ್ 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. 12 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಲೂಸ್ ಮಾಡಿಕೊಂಡು ನಾವಿಲ್ಲಿ ಬಟ್ಟೆ ಲೂಸ್ ಬೇಕು ಅಂತಂದರೆ ನಾವೊಂದು 1/4 ಇಂಚು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡು ಬೇಕಂದರೆ ನೀವಿಲ್ಲಿ ಮಾರ್ಕ್ ಹಾಕಿ ಕಟ್ ಮಾಡ್ಕೋಬೋದು. ನಿಮಗೆ ಜಾಸ್ತಿ ಅನಿಸಿದರೆ ಕಟ್ ಮಾಡಿ ತೆಗಿಬೋದು. ಮೊದಲಿಗೆ ಬಿಟ್ಕೊಂಡಿರ್ಬೇಕು, ಆಮೇಲೆ ಜಾಯಿಂಟ್ ಮಾಡೋದಕ್ಕೆ ಬರೋಲ್ಲ ಬಟ್ಟೆಗಳಿಗೆ. ಫಸ್ಟೇನೋ ಒಂದು ಅರ್ಧ ಇಂಚು ಇಲ್ಲ 1/4 ಇಂಚು ಎಕ್ಸ್ಟ್ರಾನ ಬಟ್ಟೆನ ಸೈಡಲ್ಲಿ ಬಿಟ್ಕೊಂಡಿರ್ಬೇಕು ಯಾವಾಗಲೂ ಬಿಗಿನರ್ಸ್ ಆಗಿದ್ದರೆ. ಇದು ಹಿಂಭಾಗದ ಶೇಪಿಗೆ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು 1.5 ಇಂಚಿಗೆ ಪಾಯಿಂಟ್ ಹಾಕ್ಕೊಂಡು ಶೇಪನ್ನು ಹಾಕ್ಕೋಬೋದು. ಇಲ್ಲಿ ನಾನು 2.25 ತೊಗೊಳ್ತಾ ಇದ್ದೀನಿ. ನೀವು 2.5 ಬೇಕಂದರೆ ತೊಗೋಬೋದು. ನಾನು ಇಲ್ಲಿ 2.25 ತೊಗೊಂಡಿದ್ದೀನಿ. ಫಿಟ್ಟಿಂಗ್ ನೀಟಾಗಿ ಕುತ್ಕೊಳ್ಳುತ್ತೆ, ಭುಜ ಜಾರೋದಿಲ್ಲ ಈ ಸೈಜಿಗೆ. ನೋಡಿ, 9 ಇಂಚು ತೊಗೊಂಡಿದ್ದೀನಿ. ನೀವು 9.5, 10 ಇಂಚು, 11 ಇಂಚಿನ ತನಕಲೂ ನೀವು ತೊಗೋಬೋದು. ಇದು 3 ಇಂಚಿನಷ್ಟು ಅಗಲ ಇಟ್ಕೊಂಡು ಇಲ್ಲಿ ಮಾರ್ಕನ್ನು ಹಾಕ್ಕೊಳ್ಳೋಣ.
ಈಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರಂಟ್ ಪೋರ್ಷನ್ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತೆಲ್ಲ ತೋರಿಸ್ಕೊಡ್ತೀನಿ. ಇದಕ್ಕೆ ನಾನು ಲೈನಿಂಗ್ ಹಾಕ್ತಾಯಿಲ್ಲ, ಇದು ಪಾಲಿಸ್ಟರ್ ಬಟ್ಟೆ ಇದು. ಈಗ ಬ್ಲೌಸ್ ಬ್ಯಾಕ್ ಸೈಡಲ್ಲಿ ಟಕ್ ಬರುತ್ತಲ್ಲ, ಇದ್ರ ಭುಜದಿಂದ ಸೆಂಟ್ರ್ ಪಾಯಿಂಟಿಗೆ ಒಂದು ಮಾರ್ಕ್ ಹಾಕ್ಕೊಂಡು 5 ಇಂಚಿನಷ್ಟು ಉದ್ದ ಈ ಥರ ಒಂದು ಟಕ್ ಪಾಯಿಂಟನ್ನು ಹಾಕ್ಕೊಳ್ಬೇಕು. ಈಗ ಫ್ರಂಟ್ ಪೋರ್ಷನಿಗೆ ನೋಡಿ, ಇದನ್ನೇ ಇಟ್ಕೊಂಡು ಮಾರ್ಕ್ ಹಾಕೋದಕ್ಕಿಂತ ಮುಂಚೆ ನಮಗೆ ಉಕ್ಸ್ ಪಟ್ಟಿಗೆ ಮತ್ತು ಕಾಜಾ ಪಟ್ಟಿಗೆ ಅಂತ ಹೇಳಿ ಜಾಗನ ಬಿಟ್ಕೋಬೇಕು. ಅರ್ಧ ಇಂಚು, ಅರ್ಧ ಇಂಚು ಇಲ್ಲಾಂದರೆ ಮುಕ್ಕಾಲು ಇಂಚು ಬಿಟ್ಕೋಬೋದು. ನಾನಿಲ್ಲಿ ಅರ್ಧ ಇಂಚು ಬಿಟ್ಕೊಂಡಿದ್ದೀನಿ. ಹಾಗೆ ಶೋಲ್ಡರು ಈ ಪಾಯಿಂಟಿಂದಲೇ ತೊಗೋಬೇಕು. ನಾವು ಉಕ್ಸ್ ಪಟ್ಟಿದು ಅಂತ ಬಿಟ್ಟಿರ್ತೀವಲ್ಲ ಅಲ್ಲಿಂದ ತೊಗೋಬಾರ್ದು, ನಾವೇನು ಒಂದು ಲೈನ್ ಹಾಕಿರ್ತೀವಲ್ಲ ಅಲ್ಲಿಂದ ತೊಗೋಬೇಕು 5.5ಗೆ. ಈಗ ಒಂದು ಲೈನ್ ಹಾಕ್ಕೊಳ್ಳೋಣ. ಇಲ್ಲಿದ್ದ ಸೇಮ್ ಇದೇ ಅಳತೆಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಭುಜ ಮಾತ್ರ ಭುಜದಾಗಲ್ಲ, ಭುಜ ಇದೇ ಅಳತೆಗೆ ತೊಗೊಳ್ತಾ ಇದ್ದೀನಿ. ನೆಕ್ ವಿಡ್ತು ಸೇಮ್ ಆರ್ಮೋಲು ಅಷ್ಟೇ ಇದೇ ಅಳತೆಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತೆಗೆದುಬಿಟ್ಟು ಆ ಮುಂಭಾಗದ ಶೇಪನ್ನು ಹಾಕ್ಕೊಳ್ಳೋದನ್ನು ತೋರಿಸ್ಕೊಡ್ತೀನಿ. ಫಸ್ಟ್ ಇದನ್ನೊಂದು ಪಾಯಿಂಟನ್ನು ಹಾಕ್ಕೊಳ್ಳಿ. ಫ್ರಂಟ್ ಪೋರ್ಷನಿಂದ ನಮಗೆ ಲೆಂತ್ ಎಷ್ಟು ಬೇಕಾಗುತ್ತೆ ಅಂತ ನೋಡ್ಕೊಳ್ಳಿ. ನಾನಿಲ್ಲಿ 7 ಇಂಚ್ ಇಟ್ಕೊಂಡಿದ್ದೀನಿ. ನೀವು 7.5 8 ಎಷ್ಟಿರುತ್ತೆ ನಿಮ್ಮ ಬ್ಲೌಸಲ್ಲಿ ಅಷ್ಟನ್ನೇ ಇಟ್ಕೋಬೋದು. ನೀವು ಸ್ಟಿಚಿಂಗ್ ಮಾಡುವಾಗ ನೆಕ್ ಬ್ರಾಡು ಮತ್ತು ಡೀಪು ಇನ್ನೂ ಬೇಕು ಅಂದರೆ ಬ್ಲೌಸಲ್ಲಿ ರೆಡಿ ಬ್ಲೌಸ್ ಇರುತ್ತಲ್ಲ ಅದನ್ನು ಅಳತೆ ಮಾಡಿಕೊಂಡು ಕರೆಕ್ಟಾಗಿ ಇನ್ನೂ ಒಂದು ಸರಿ ನೋಡಿಕೊಂಡು ಕಟ್ ಮಾಡಿ ಆಮೇಲೆ ಎಮ್ಮಿಂಗ್ ಪಟ್ಟಿ ಥ್ರೆಡ್ ಪೈಪಿಂಗು ಮಾಡ್ಕೋಬೋದು. ಇಲ್ಲಿ ಡಾಟ್ ಪಾಯಿಂಟು 11 ಇಂಚಿದೆ. 11 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ಳೋಣ. ಟಕ್ಸ್ ಪಾಯಿಂಟು ಫುಲ್ಲು ಲೆಂತು 14 ಇಂಚಿಗೆ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಕ್ರಾಸ್ ಬೆಲ್ಟ್ ಎಲ್ಲೇ ತನಕ ಬರುತ್ತೆ ನೋಡಿಕೊಂಡು ಅಲ್ಲೇ ತನಕ ಪಾಯಿಂಟ್ ಹಾಕ್ಕೊಳ್ಬೇಕು. ಈ ಬ್ಲೌಸಲ್ಲಿ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಬ್ಲೌಸಲ್ಲಿ ಒಂದು ಪಾಯಿಂಟ್ ಹಾಕ್ಕೊಳ್ಳಿ, ನೋಡ್ಕೋಬೇಕು, ಒಂದು ಸರಿ ಚೆಕ್ ಮಾಡ್ಕೊಳ್ಳಿ, ಅಳತೆ ನೋಡ್ಕೋಬೇಕು. ಇಲ್ಲಾಂದರೆ ಅಳತೆ ನೋಡ್ಕೊಳಕ್ಕೆ ಬರ್ತಾ ಇಲ್ಲ ಅಂದರೆ ಈ ಥರ ಶೋಲ್ಡರ್ ಕರೆಕ್ಟಾಗಿ ಫಸ್ಟ್ ಇಲ್ಲಿ ನೋಡಿ ನೆಕ್ಕನ್ನ ತೋರಿಸ್ತಾ ಇದ್ದೀನಿ. ಫಸ್ಟು ಇದು ನೆಕ್ ನೋಡ್ಕೊಂಬಿಡಿ. ಇಲ್ಲಿ ಮೇಲ್ಗಡೆ ಅರ್ಧ ಇಂಚು ಸ್ಟಿಚಿಂಗಲ್ಲಿ ಹೋಗುತ್ತೆ ನೋಡಿ, ಇದೇ ಅಳತೆಗೆ ಬರುತ್ತಿದ್ದು ಪಾಯಿಂಟು. ನಾವಿಲ್ಲಿ ಶೇಪನ್ನು ನಾವು ಸ್ಟಿಚ್ ಮಾಡುವಾಗ ಇನ್ನೊಂದು ಸ್ವಲ್ಪ ಶೇಪ್ ನೋಡಿಕೊಂಡು ಕಟ್ ಮಾಡಿ ತೆಗೆದು ಎಮ್ಮಿಂಗ್ ಪಟ್ಟಿನ ಹಚ್ಕೋಬೋದು.
ಇಲ್ಲಿ ನೋಡಿ, ಈ ಡಾಟ್ ಪಾಯಿಂಟನ್ನು ತೋರಿಸ್ತಾ ಇದ್ದೀನಿ. ಈ ಥರ ಇಟ್ಕೋಬೇಕು, ಶೋಲ್ಡರ್ನ ಜಗ್ಗಿಟ್ಕೋಬೇಕು ಕರೆಕ್ಟಾಗಿ. ಇಲ್ಲಿದ್ದ ಇದು ಡಾಟ್ ಪಾಯಿಂಟ್ 11 ಇಂಚು ಪಾಯಿಂಟ್ ಹಾಕ್ಕೊಂಡಿದ್ವಲ್ಲ, ಇದು ಇಲ್ಲಿಗೆ ಬಂದಿದೆ. ಇಲ್ಲಿದ್ದ ಕೆಳಗೆ ಎಲ್ಲೇ ತನಕ ಕಟ್ ಮಾಡಿದ್ದಾರೆ ನೋಡಿ, ಇಲ್ಲಿ ಕ್ರಾಸ್ ಬೆಲ್ಟ್ ಇಲ್ಲಿ ಸ್ಟಿಚ್ ಮಾಡಿದಾರಲ್ಲ, ಇಲ್ಲೇ ತನಕ ಇದೆ, ಹಂಗಾಗಿ ಇಲ್ಲೇ ತನಕ ಹಾಕ್ಕೊಂಡಿದ್ದೀನಿ. ಅವ್ರದ್ದು ಕರೆಕ್ಟ್ ಬ್ಲೌಸು ರೀಸೆಂಟಾಗಿ ಹಾಕ್ಕೊಂಡು ನೋಡಿ ಅದು ಕರೆಕ್ಟ್ ಆಗ್ತಾಯಿದೆ ಅಂತ ಅಂದರೆ ಮಾತ್ರ ಇಸ್ಕೊಳ್ಳಿ, ಕರೆಕ್ಟ್ ಆಗುತ್ತೆ. ಒಂದೊಂದ್ಸರಿ ಟೈಟಾಗಿ ಇರೋ ಅಂಥವು ಕೊಟ್ಟಿರ್ತಾರೆ, ಇದು ಮತ್ತು ನಾವು ಹೊಲ್ದಾದ್ಮೇಲೆ ಇದು ಫುಲ್ ಟೈಟ್ ಆಯಿತು ಅಂತ ಕಂಪ್ಲೇಂಟ್ ಮಾಡ್ತಿರ್ತಾರೆ. ನೋಡಿಕೊಂಡು ಅವ್ರದ್ದು ಕರೆಕ್ಟ್ ಆಗೋಂಥ ಬ್ಲೌಸ್ನ ಅಳತೆ ಬ್ಲೌಸ್ ಇಸ್ಕೊಂಡು ಅದ್ರ ಪ್ರಕಾರ ಹೊಲ್ದು ಕೊಡಿ, ಕರೆಕ್ಟ್ ಆಗುತ್ತೆ. ಲೂಸ್ ಬೇಕಂತಂದು ಕೇಳಿಬಿಟ್ಟು ಅವ್ರದ್ದು ಎಲ್ಲ ಪಾಯಿಂಟ್ಗಳನ್ನ ಕೇಳಿಬಿಟ್ಟು ಬರೆದಿಟ್ಕೊಂಡು ಅದಕ್ಕೆ ಸರಿಯಾಗಿ ಕಟ್ ಮಾಡಿ ಸ್ಟಿಚ್ ಮಾಡಬೇಕು. ಇಲ್ಲಿ ಕ್ರಾಸ್ ಬೆಲ್ಟಿಗೆ ಕರೆಕ್ಟಾಗುತ್ತೆ. ನಾನು ಬ್ಲೌಸು ಏನು ಲೆಂತ್ ರೆಡಿ ಲೆಂತ್ ಇತ್ತಲ್ಲ, ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ 17 ಇಂಚ್ ಬರುತ್ತೆ ಇಲ್ಲಿ. ನಾನು ಆಮೇಲೆ ಪಾಯಿಂಟ್ ಹಾಕ್ಕೊಳ್ತೀನಿ. ಈಗ ಕ್ರಾಸ್ ಬೆಲ್ಟ್ ನೋಡಿ, ಇಲ್ಲಿದ್ದ ಶೇಪನ್ನು ಕೊಡಬೇಕಲ್ಲ, ಕ್ರಾಸ್ ಬೆಲ್ಟಿನ ಶೇಪು ಮತ್ತು ಟಕ್ಸ್ ಡಾಟ್ಗಳನ್ನ ಇಟ್ಕೊಳ್ಳೋದು ತೋರಿಸ್ಕೊಡ್ತಾ ಇದ್ದೀನಿ. ಇದು ಕ್ರಾಸ್ ಬೆಲ್ಟಿಂದು ಶೇಪನ್ನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿದ್ದ 4 ಇಂಚು ನಮಗೆ ಟಕ್ಸ್ ಪಾಯಿಂಟು ಉಕ್ಸ್ಪಟ್ಟಿ ಕಡೆಯಿಂದ ಎಲ್ಲೇ ತನಕ ಡಾಟ್ ಪಾಯಿಂಟ್ ಬರುತ್ತೆ ಅಂತ ನೋಡ್ಕೋಬೇಕು. 4 ಇಂಚಿಗೆ ಪಾಯಿಂಟ್ ಬರುತ್ತೆ, ಅಲ್ಲಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಸೈಡಲ್ಲಿ ಒಂದು 3/4 ಇಂಚಿಗೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಉಕ್ಸ್ ಪಟ್ಟಿ ಕಡೆಯೂ ಒಂದು 3/4 ಇಂಚಿಗೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಆ 3 ಪಾಯಿಂಟನ್ನು ಜಾಯಿಂಟ್ ಮಾಡಿಕೊಂಡು ಈಗ ಆರ್ಮೋಲ್ ಶೇಪಿಂದು ಮುಂಭಾಗದ ಶೇಪಿಗೆ ಅರ್ಧ ಇಂಚು ಒಳಗೆ ತೊಗೊಂಡು ಈ ಥರ ಶೇಪನ್ನು ಕೊಡ್ತಾಯಿದ್ದೀನಿ ನೋಡಿ. ಜಾಸ್ತಿ ತೆಗಿಬಾರ್ದು, ಜಾಸ್ತಿ ತೆಗೆದ್ರೆ ನಮಗೆ ಫಸ್ಟ್ ಹುಕ್ಸ್ ಹತ್ರ ಫುಲ್ ಟೈಟ್ ಬಂದಂಗಾಗುತ್ತೆ. ಕರೆಕ್ಟಾಗಿ ನೋಡಿಕೊಂಡು ನಾವು ಮಾರ್ಕನ್ನು ಹಾಕ್ಕೊಂಡು ಕಟ್ ಮಾಡ್ಕೋಬೇಕು. ಪೂರ್ತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕ್ರಾಸ್ ಬೆಲ್ಟು ಎಷ್ಟು ಬರುತ್ತೆ ಅಂತ ನೋಡ್ಕೊಳೋದಕ್ಕಿಂತ ಮುಂಚೆ ಫಸ್ಟು ಸುತ್ತಳತೆ, ಸೊಂಟದ ಸುತ್ತಳತೆ ನೋಡ್ಕೊಳ್ಳಿ ಎಷ್ಟು ಬರುತ್ತೆ ಅಂತ. ಅದರಲ್ಲಿ 1/4 ಭಾಗ 34 ಇದೆಯಲ್ಲ, 1/4 ಭಾಗ ಆದರೆ ಇದನ್ನು ಇನ್ನೊಂದು ಸರಿ ಫೋಲ್ಡ್ ಮಾಡ್ಕೊಳ್ಳಿ. 17 ಇಂಚ್ ಇದೆಯಲ್ಲ, ಈಗ ಇನ್ನೊಂದು ಸರಿ ಫೋಲ್ಡ್ ಮಾಡ್ಕೊಂಡ್ರೆ 1/4 ಭಾಗ ನಮಗೆ ಸಿಗುತ್ತೆ, 8.5 ಸಿಗುತ್ತೆ. ಈ 8.5ಗೆ ಇಲ್ಲಿದ್ದ ಅಳತೆ ಮಾಡ್ಕೊಳ್ಳೋಣ. ಇಲ್ಲಿಗೊಂದು ಪಾಯಿಂಟ್ ಹಾಕ್ಕೊಂಡು ನಮಗೆ ಎಷ್ಟು ಎಕ್ಸ್ಟ್ರಾ ಬೇಕಾಗುತ್ತೆ ಅಂತ ಗೊತ್ತಾಗುತ್ತೆ. ಈ ಪಾಯಿಂಟು 4 ಇಂಚಿಗಿದೆ. ಇಲ್ಲಿ ಒಂದು ಲೈನ್ ಹಾಕ್ಕೊಳ್ತೀನಿ ಫಸ್ಟು. 2.5 ಇಂಚಿನಷ್ಟು ಟಕ್ ಡಾಟು ಉದ್ದ, ಅದು 3 ಇಂಚಿಗೆ ಹೋಗುತ್ತೆ. ಅದು ನಾವು ಸ್ಟಿಚ್ ಮಾಡಿ ನಿಲ್ಲಿಸಿದಾಗ 3 ಇಂಚಿಗೆ ಹೋಗುತ್ತೆ. ನಾವು ಟಕ್ಸ್ ಆಗಲ್ಲ, ಎಷ್ಟು ಹಿಡಿಬೇಕು ಅಂತ ಗೊತ್ತಾಗಲ್ಲ ಅಂದರೆ ಅವ್ರದ್ದು ಬ್ಲೌಸಲ್ಲಿ ಇರುತ್ತಲ್ಲ ಅದನ್ನೇ ಅಳತೆ ಮಾಡ್ಕೋಬೇಕು. ಅಳತೆ ಮಾಡಿಕೊಂಡು ನಾವಿಲ್ಲಿ ಪಾಯಿಂಟನ್ನು ಹಾಕ್ಕೊಳ್ಬೇಕು. ಇದು ಹಾಕ್ಕೊಂಡಿದ್ದಾದಮೇಲೆ ನಮಗೆ ಸೊಂಟದ ಸುತ್ತಳತೆ 8.5 ಬಂತಲ್ಲ, ಅದು 8.5 ಬಿಟ್ಟು ನಮಗೆ 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೋಬೇಕು.
ಇಲ್ಲಿದ್ದ 3 ಇಂಚ ಇದೆ. ಈ ನಾವೇನು ತೊಗೊಂಡಿದ್ದೀವಲ್ಲ ಡಾಟ್ ಅಗಲ, ಅದನ್ನು ಬಿಡಬೇಕು. ಅದನ್ನು ಬಿಟ್ಟು ಮತ್ತೆ 3 ಇಂಚಿಂದ 8.5 ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು ಮುಂದಕ್ಕೆ. ಇಲ್ಲಿದ್ದ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ಇಲ್ಲಿಗೊಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಇಲ್ಲಿ ಮೇಲೆ ಒಂದು ಟಕ್ ಹಿಡಿತೀವಲ್ಲ, ಹಂಗಾಗಿ ಅಲ್ಲೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲಿ ಕರೆಕ್ಟ್ ಬ್ಲೌಸು ಸುತ್ತಳತೆದು ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಅದು 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಇದು. ಈಗ ಇದು ಮಾರ್ಜಿನ್ ಇದು 2 ಇಂಚಿಂದು. ಇದು 1/4 ಇಂಚ್ ಎಕ್ಸ್ಟ್ರಾ ನಾವು ಏನು ತೊಗೊಂಡಿದ್ದೀವಲ್ಲ ಅದನ್ನು ಸೇರಿಸ್ಕೊಂಡ್ಬಿಡೋಣ. ಫ್ರೆಂಡ್ಸ್, ನೀವೇನು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು. ನೋಡಿ, ಸೈಡ್ ಡಾಟ್ಗಳನ್ನ ಈ ಥರ ಪಾಯಿಂಟನ್ನು ಹಾಕ್ಕೊಳ್ಬೇಕು. ಇದು ಸೈಡ್ ಡಾಟು ನಮಗೆ ಬ್ಲೌಸ್ ಸ್ಟಿಚ್ ಮಾಡುವಾಗ ಬೇಕಂದರೆ ಮಾತ್ರ ಸ್ಟಿಚ್ ಮಾಡಬೇಕು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ನಿಮ್ಗೆ ಗೊತ್ತಾಗಲಿ ಅಂತ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದು ನಾಲ್ಕನೇದು ಅದು ಆಪ್ಷನ್ ಅದು. ಇದು ಕ್ರಾಸ್ ಬೆಲ್ಟು ನೋಡಿ, ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಶೇಪ್ ಇದೆ, ಬಟ್ ಅದೇನು ನಡೆಯುತ್ತದು. ನಾನೀಗ ಕ್ರಾಸ್ ಬೆಲ್ಟಿಗೆ ಶೇಪ್ ತೆಗಿತೀನಲ್ಲ, ಅವಾಗ ಅದು ಸರಿ ಹೋಗುತ್ತೆ. ಇಲ್ಲಿದ್ದ ಕೆಳಗೆ 3 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿದ್ದನೂ ಅಷ್ಟೇ 3 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ನಾವೇನು ಬ್ಲೌಸ್ ಕಟ್ ಮಾಡುವಾಗ ಶೇಪ್ ತೆಗ್ದಿದ್ನಲ್ಲ, ಅದೇ ಶೇಪ್ಗೆ ರೆಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಎಕ್ಸ್ಟ್ರಾ ಮತ್ತು ಒಂದು 3/4 ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇಲ್ಲ. ಇಲ್ಲಿ ಉಕ್ಸ್ಪಟ್ಟಿ ಹತ್ರ ಅದೇ ಇರುತ್ತೆ. ಇಲ್ಲಿ ಮಾತ್ರ 3 ಇಂಚಿಗೆ ಕಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ 2 ಇರುತ್ತೆ, ಇನ್ನೂ 2 ನಮ್ಮ ಬ್ಲೌಸಲ್ಲಿ ಎಲ್ಲಿ ಸಿಗುತ್ತೆ ಅಂತ ನೋಡಿಕೊಂಡು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಕಾಜಾ ಪಟ್ಟಿಗೆ ಮತ್ತು ಎಮ್ಮಿಂಗ್ ಪಟ್ಟಿಗೆ ಎಲ್ಲದಕ್ಕೂ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಇದು ಎಮ್ಮಿಂಗ್ ಪಟ್ಟಿಗೆ ಬೇಕಾಗತ್ತೆ, ಹಂಗಾಗಿ ಇದರಲ್ಲಿ ಕಟ್ ಮಾಡಲ್ಲ, ಬೇರೆ ಇನ್ನೊಂದು ಪೀಸಲ್ಲಿ ನೋಡ್ಕೋಬೇಕೀಗ. ನೋಡಿ, ಇದರಲ್ಲಿ ಕಟ್ ಮಾಡ್ಕೋಬೇಕು.
ಇದರಲ್ಲಿ ನಮಗೆ ನೋಡಿ ಇನ್ನೆರಡು ಸಿಕ್ತು. ಈಗ ಕಾಜಾಪಟ್ಟಿ, ಉಕ್ಸ್ ಪಟ್ಟಿ ಮತ್ತು ಎಮ್ಮಿಂಗ್ ಪಟ್ಟಿ ಇದರಲ್ಲೇ ಬರಬೇಕು. ಈಗ ಫಸ್ಟು ನಾನು ಎಮ್ಮಿಂಗ್ ಪಟ್ಟಿ ಕಟ್ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಬರೀ 80 ಸೆಂಟಿಮೀಟರ್ನಲ್ಲಿ ಇದು ಆಗೋದಿಲ್ಲ ಫ್ರೆಂಡ್ಸ್. ಅವ್ರು ಹೇಳ್ಬಿಟ್ಟು ನೀವು ಕಟ್ ಮಾಡ್ಕೋಬೇಕು. ಇಷ್ಟು ಇದ್ದರೆ ಕಟ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲವರು ಕಡಿಮೆ ಕೊಟ್ಟಿರ್ತಾರೆ, ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಬೇರೆ ಬಟ್ಟೆನೇ ಕ್ರಾಸ್ ಬೆಲ್ಟಿಗೆ, ಸ್ಲೀವ್ಸ್ ಹತ್ರ, ಎಮ್ಮಿಂಗ್ ಪಟ್ಟಿಗೆ ಅಂತಂದೇಳಿ ಅರ್ಧ ಮೀಟ್ರ್ ಅದಕ್ಕೇ ಹೋಗುತ್ತೆ, ಎಕ್ಸ್ಟ್ರಾ ಬಟ್ಟೆ ನಮ್ಮದೇ ಹೋಗುತ್ತೆ. ನೋಡಿಕೊಂಡು ನೀವು ಎಕ್ಸ್ಟ್ರಾ ಇದ್ದರೆ ಮಾತ್ರ ನೀವು ಸಾದಾ ಬ್ಲೌಸ್ನ ಹೊಲಿಬೇಕು. ಇಲ್ಲಾಂದರೆ ಆ ಥರ ಎಲ್ಲ ಕಡೆಗೂ ಪೀಸ್ ಹಚ್ಚಿಬಿಟ್ಟು ಸ್ಟಿಚ್ ಮಾಡಬೇಕಾಗತ್ತೆ. ತುಂಬಾ ಈಸಿ ಇದು ಕಟಿಂಗ್ ಮಾಡೋದು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ.